ಹಾಯ್ ಹಲೋ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ? ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ, ಪ್ರತಿಯೊಂದು ಯೂಟ್ಯೂಬರ್ಸ್ಗೂ ಕೂಡ ದೊಡ್ಡ ಸಮಸ್ಯೆ ಆಗಿರೋದು, ನಾವು ವಿಡಿಯೋ ಹಾಕಿದಾಗಿರ್ಬೋದು ನಮ್ಮ ಚಾನಲ್ ಗ್ರೋ ಆಗ್ತಾ ಇಲ್ಲ, ನಮ್ಮ ಚಾನಲ್ಗೆ ನಾವು ಹಾಕ್ತಾರಂಥ ವಿಡಿಯೋಗೆ ವ್ಯೂಸ್ ಬರ್ತಾ ಇಲ್ಲ ಅಂತೇಳಿ. ನಮ್ಮ ವಿಡಿಯೋಗೆ ಯಾಕೆ ವ್ಯೂಸ್ ಬರ್ತಾ ಇಲ್ಲ, ಯಾಕೆ ಯೂಟ್ಯೂಬ್ ನಮ್ಮ ವಿಡಿಯೋ ರೆಕಮೆಂಡ್ ಮಾಡ್ತಾ ಇಲ್ಲ, ಏನು ಸಮಸ್ಯೆ ಇದೆ, ಈ ಸಮಸ್ಯೆಯಿಂದ ಹೊರ ಬರಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿ ವಿಡಿಯೋದಲ್ಲಿ ಪೂರ್ತಿ ಹೇಳಿದ್ದೀನಿ. ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ನೋಡಿ ಏನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ ವಿಡಿಯೋದಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಣ.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನಾನು ಈ ವಿಡಿಯೋ ಯಾಕಪ್ಪ ಮಾಡ್ತಾಯಿದ್ದೀನಿ ಅಂದರೆ, ಎಲ್ಲರ ಸಮಸ್ಯೆ ಯೂಟ್ಯೂಬಲ್ಲಿ ಇದೇ ಸಮಸ್ಯೆ ಆಗಿದೆ. ಯಾವ ಸಮಸ್ಯೆ? ಸೊ ವ್ಯೂಸ್, ವಿಡಿಯೋಕ್ಕೆ ವ್ಯೂಸ್ ಬರ್ತಾ ಇಲ್ಲ. ಸೊ ಇದು ನಮ್ಮ ಎಲ್ಲ ಯೂಟ್ಯೂಬರ್ ಸಮಸ್ಯೆ. ಎಲ್ಲ ಯೂಟ್ಯೂಬರ್ ಅಂದರೆ ಸೊ ಕೆಲವೊಬ್ಬರು ಸಮಸ್ಯೆ ಕೆಲವೊಬ್ರಿಗೆ ಬರ್ತಾ ಇದೆ, ಬಂದರಿಗೆ ಹೇಳ್ತಾ ಇಲ್ಲ, ಬರಲಿಲ್ದರಿಗೆ ಇದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಯಾಕಪ್ಪ ಅಂತ ಹೇಳಿದರೆ, ಪ್ರತಿಯೊಬ್ಬ ಒಂದು ಯೂಟ್ಯೂಬರು ಕೂಡ ಒಂದು ವಿಡಿಯೋ ಮಾಡಬೇಕು ಅಂದರೆ ಎಷ್ಟೆಲ್ಲ ಕಷ್ಟಪಡಬೇಕು. ಪ್ರತಿ ವಿಡಿಯೋದಲ್ಲಿ ನಾನು ಹೇಳ್ತಾ ಬಂದಿದ್ದೀನಿ, ಎಡಿಟಿಂಗಿಂದ ಹಿಡಿದು ಕಂಟೆಂಟ್ ಹುಡ್ಕೋದ್ರಿಂದ ಹೇಳ್ಬೋದು, ಸಿಕ್ಕಾಪಟ್ಟೆ ಟೈಮ್ ಕೊಟ್ಬಿಟ್ಟು ವಿಡಿಯೋ ಮಾಡಿ ನಾವು ಒಂದು ಅಪ್ಲೋಡ್ ಮಾಡಿರ್ತೀವಿ ಅಂದರೆ, ಸೊ ಅದಕ್ಕೆ ಸರಿಯಾದಂತಹ ಒಂದು ವ್ಯೂಸ್ ಬಂದಾಗ ಮಾತ್ರ ನಮಗೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಮತ್ತು ನಾವು ಒಂದು ವಿಡಿಯೋ ಮಾಡ್ತಾಯಿದ್ದೀವಿ, ಅದಕ್ಕೆ ಯಾವುದೇ ವ್ಯೂಸ್ ಕೂಡ ಬರಲಿಲ್ಲ ಅಂತ ಹೇಳಿದರೆ ಕೆಲವೊಂದು ಸತಿ ಬೇಜಾರುತ್ತೆ, ಏನಕ್ಕೆ ಬೇಕಾಗಿತ್ತು ನಮಗಿದೆಲ್ಲ, ಎಷ್ಟೊಂದು ಕಷ್ಟ ಮಾಡ್ತೀವಿ ಇಂಥ ಬ್ಯುಸಿ ಲೈಫಲ್ಲಿ, ಇಂಥ ವರ್ಕ್ ಬ್ಯುಸಿಲಿ ಕೂಡ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಯೋಚನೆ ಮಾಡಿ ವಿಡಿಯೋ ಹಾಕಬೇಕಾ, ಇದರ ಅವಶ್ಯಕತೆ ನಮಗಿದೆ, ನಾವು ಒಂದು ನೆಟ್ಟಿಗೆ ವ್ಯೂಸ್ ಬರಲ್ಲ ಅಂತ ಒಂದೊಂದು ಸತಿ ಅನಿಸುತ್ತೆ. ಇದಕ್ಕೆಲ್ಲ ನಾನು ಕೂಡ ಈ ಸಮಸ್ಯೆಗೆ ಏನಪ್ಪ ಪರಿಹಾರ? ಸೊ ನಾನು ಕೂಡ ತುಂಬಾ, ನನಗೇನಂತ ವ್ಯೂಸ್ ಇಲ್ಲ ವಿಡಿಯೋಕ್ಕೆ, ಯಾಕೆ ಕೆಲವೊಂದಕ್ಕೆ ಬಂದಿದೆ, ಕೆಲವೊಂದಕ್ಕೆ ಬರ್ತಾ ಇಲ್ಲ. ಸೊ ತೃಪ್ತಿ ಪಟ್ಟಿದ್ದೀನಿ, ಯಾಕಂದರೆ ಅಟ್ಲೀಸ್ಟ್ ಒಂದು ನೂರಾರು ಐವತ್ತಾದರೂ ವ್ಯೂಸ್ ಬರ್ತಾ ಇದೆಯಲ್ಲ ಅಂತ ಹೇಳಿ ತೃಪ್ತಿ ಪಟ್ಟಿದ್ದೀನಿ. ನಿಜವಾಗ್ಲೂ ನಾನು ಅಂದ್ಕೊಂಡಂಗೆ ನಾನು ಕೊಟ್ಟಿರೋ ಅಂಥ ಕಂಟೆಂಟಿಗೆ ಸಂಬಂಧಪಟ್ಟವಾಗಿ ನಾನು ಹೇಳಬೇಕು ಅಂದರೆ, ಯಾಕೆಂದರೆ ನನ್ನನ್ನು ನಾನು ಹೊಗಳ್ಕೊತಾ ಇಲ್ಲ, ನಾನು ಹೇಳಿರೋಂತಹ ನಾನು ಕೊಟ್ಟಿರೋ ಅಂಥ ಕಂಟೆಂಟಿಗೆ ನಾನು ಹೋಲಿಕೆ ಮಾಡಿ ನೋಡಿದಾಗ ವ್ಯೂಸ್ ಯಾವುದು ಸಹ ಅಲ್ಲ. ಒಂದೊಂದು ಸತಿ ಬೇಜಾರಾಗುತ್ತೆ. ಕೆಲವೊಂದು ವೀಡಿಯೋದಲ್ಲಿ ಕೆಲವೊಂದು ವೀಡಿಯೋದಲ್ಲಿ ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ಕೆಲವೊಂದು ಸತಿ ಹೇಳ್ತಾರೆ ತಮ್ಮೇಲೆ ಚೆನ್ನಾಗಿರಬೇಕು, ಕಂಟೆಂಟ್ ಚೆನ್ನಾಗಿರಬೇಕು, ಕ್ಲಾರಿಟಿ ಚೆನ್ನಾಗಿರಬೇಕು, ಎಡಿಟಿಂಗ್ ಚೆನ್ನಾಗಿರಬೇಕು, ಪ್ರತಿಯೊಂದು ಪ್ರಾಬ್ಲಮ್ ಎಲ್ಲನೂ ಸರಿ ಮಾಡಿಕೊಂಡು ಕೂಡ ನನ್ನದೇ ಆದ ವಿಡಿಯೋ ಚೆನ್ನಾಗಿದ್ದಾವೆ, ಇದರಲ್ಲಿ ಇದಿಷ್ಟು ಪ್ರಾಬ್ಲಮ್ ಏನೂ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಆದರೂ ನನಗಿನ್ನ ಚೆನ್ನಾಗಿ ವಿಡಿಯೋ, ನನಗಿನ್ನ ಚೆನ್ನಾಗಿ ತಮ್ಮೇಲೂ ಪ್ರತಿಯೊಂದರಲ್ಲೂ ತುಂಬ ಚೆನ್ನಾಗಿರೋರು ಕೂಡ ವೀಡಿಯೋಸ್ಗೆ ಲೆ ವ್ಯೂಸು ಬರ್ತಾ ಇಲ್ಲ. ಸೊ ನಾನು ಕೂಡ ಸಿಕ್ಕಾಪಟ್ಟೆ ಇದ್ರ ಬಗ್ಗೆ ಯೋಚನೆ ಮಾಡಿದೆ. ತುಂಬ ಯೂಟ್ಯೂಬಲ್ಲಿ ಕೂಡ ಪ್ರತಿ ಸತಿನೂ ಸರ್ಚ್ ಮಾಡಿದೆ, ಏನು ಸೊ will ವಿಡಿಯೋಗೆ ಹೇಗೆ ವ್ಯೂಸು ಈ ಬರೋಕ್ಕೆ ಏನು ಮಾಡಬೇಕು, ಪ್ರತಿಯೊಂದನ್ನು ನಾನು ಫಾಲೋ ಮಾಡ್ತಾ ಹೋದೆ. ಅದು ಕೂಡ ಏನು ಯೂಸ್ ಆಗ್ತಾಯಿಲ್ಲ. ಕೆಲವೊಬ್ಬರು, ನಾನು ಹೇಳ್ತಿದ್ದೀನಿ, ಎಲ್ಲರೂ ಹೇಳ್ತಿಲ್ಲ, ಕೆಲವೊಂದು ವೀಡಿಯೋದಲ್ಲಿ ಏನು ಅಂದರೆ ಏನಿರಲ್ಲ, ಎಡಿಟಿಂಗ್ ಇರಲ್ಲ, ತಮ್ಮೇಲಿರಲ್ಲ, ಆ ವಿಡಿಯೋ ನೋಡಿದರೆ ಎಂತ ಇರಲ್ಲ. ನಾರ್ಮಲ್ಲಾಗಿ ನಾರ್ಮಲಾಗಿ ಒಂದು ಊಟ ತಿಂತಾ ಇರ್ತಾರೆ, ಇಲ್ಲ ಒಂದು ಜಗಳ ಮಾಡ್ತಾ ಇರ್ತಾರೆ, ಇಲ್ಲ ಒಂದು ಬೈತಾ ಇರ್ತಾರೆ, ಇಲ್ಲ ಒಂದು ಏನೋ ಆಟ ಆಡ್ತಾ ಇರ್ತಾರೆ, ಇಲ್ಲ ಫೋನ್ ಎಲ್ಲ ಇಟ್ಟು ಏನೋ ಮಾಡ್ತಾ ಇರ್ತಾರೆ. ಸೊ ಆ ವಿಡಿಯೋದಲ್ಲಿ ಏನೂ ಇರಲ್ಲ. ಸೊ ಅದಕ್ಕೆ ಸಿಕ್ಕಾಪಟ್ಟೆ ಕೇವರೆಗೂ ವ್ಯೂಸು ಹೋಗಿರುತ್ತೆ. ಆದರೆ ನಾವು ಶ್ರಮಪಟ್ಟು ಮಾಡಿರೋಂತಹ ಯೂಟ್ಯೂಬರ್ಸ್ಗೆ ಒಂದು ಎಲ್ರಿಗೂ ಯೂಸ್ ಆಗೋಂತಹ ವಿಡಿಯೋ ಮಾಡಿರೋಂತಹ ಒಂದು ಯೂಟ್ಯೂಬರ್ಗೆ ಕೆಲವು ನಮಗೆಲ್ಲ, ನಾನು ಸೇರಿಸ್ಕೊಂಡು ಹೇಳ್ತೀನಿ, ವ್ಯೂಸ್ ಬರ್ತಾಯಿಲ್ಲ. ನಾನು ಕೆಲವೊಂದು ಸತಿ ಎಲ್ಲ ನೋಡಿದಾಗ ಯೂಟ್ಯೂಬಲ್ಲೇ ಸರ್ಚ್ ಮಾಡಿದಾಗ ತುಂಬ ಸೆಟ್ಟಿಂಗ್ ಸೆಟ್ಟಿಂಗ್ ಈ ಥರ ಮಾಡ್ಕೋಬೇಕು, ಆ ಥರ ಮಾಡ್ಕೋಬೇಕು, ವ್ಯೂಸ್ ಬರುತ್ತೆ. ಸೊ ಈ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು ಅಂದರೆ ನಾನು ಸಿಕ್ಕಾಪಟ್ಟೆ ಜನದ ಹತ್ರ ಲೈವಲ್ಲಿ ಬಂದಾಗೂ ಕೇಳ್ತಾರೆ, ವೀಡಿಯೋದಲ್ಲೂ ಅಷ್ಟೇ, ಯಾಕೆ ವ್ಯೂಸ್ ಬರ್ತಾಯಿಲ್ಲ, ಯಾವ ಟೈಮಲ್ಲಿ ಯಾರಾದರೂ ಒಬ್ರದ್ದು ವ್ಯೂಸ್ ಚೆನ್ನಾಗಿ ಬರ್ತಾಯಿದೆ ವೀಡಿಯೋ ಅಂದರೆ ಅವ್ರೇನಾದರೂ ಲೈವಿಗೆ ಬಂದಾಗಿರ್ಬೋದು, ವೀಡಿಯೋದಲ್ಲಾಗಿರ್ಬೋದು, ಸೊ ವ್ಯೂಸ್ ಜಾಸ್ತಿ ಬರಬೇಕು ಅಂದರೆ ಏನು ಮಾಡಬೇಕು ಏನು ಮಾಡಬೇಕು, ಸೊ ಅದನ್ನೇ ಎಲ್ಲರೂ ಕ್ವಶನ್ ಕೇಳ್ತಾ ಇರ್ತಾರೆ. ಸೊ ನಾನು ಕೂಡ ಅವ್ರಿಗೆ ಫಾಲೋ ಮಾಡಿದೆ. ಸೊ ಕೆಲವೊಬ್ಬರು ಹೇಳಿದರು ಮಾರ್ನಿಂಗೇ ಹಾಕಬೇಕು ವಿಡಿಯೋ ಅಂತ ಹೇಳಿದರು, ಆಮೇಲೆ ಮಧ್ಯಾಹ್ನ ಹಾಕಬೇಕು ಅಂದರು, ಹನ್ನೊಂದು ಗಂಟೆ ಸುಮಾರಿಗೆ ಅಂದರು, ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಸುಮಾರು ಅಂದರು, ಸಂಜೆ ಹಾಕಬೇಕು ಅಂದರು, ಮಲ್ಗೋ ಟೈಮಲ್ಲಿ ಹಾಕಬೇಕು ಅಂದರು. ಎಲ್ಲ ಟೈಮಲ್ಲೂ ಕೂಡ ನಾನು ಟ್ರೈ ಮಾಡಿ ನೋಡಿದೆ. ನಿಜವಾಗ್ಲೂ ಇದೆಲ್ಲ ಫಾಲೋ ಮಾಡಿ ಅದು ಬೇರೆ ಮತ್ತು ವೈ ಟಿ ಸ್ಟುಡಿಯೋಕ್ಕೆ ಹೋಗಬೇಕು, ಅನಲಿಸ್ಟಿಕಲ್ಲಿ ನೋಡಬೇಕು, ನಿಮ್ಮ ವ್ಯೂವರ್ಸ್ ಯಾವ ಟೈಮಲ್ಲಿ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾರೆ ಅಂತ ನೋಡಬೇಕು, ಸೇಮ್ ಒಂದೇ ಟೈಮಿಗೆ ಅಪ್ಲೋಡ್ ಮಾಡಬೇಕು. ಪ್ರತಿಯೊಂದು ಟಿಪ್ಸ್ ಫಾಲೋ ಮಾಡಿದೆ ಕಣ್ರಿ, ನಿಜವಾಗ್ಲೂ ಯಾವುದು ವರ್ಕ್ ಆಗ್ತಾಯಿಲ್ಲ. ನಾನು ಇದರಿಂದ ಕಲ್ತಿದ್ದೇನಪ್ಪ ಅಂತ ಹೇಳಿದರೆ, ಸೊ ಫಸ್ಟ್ ಆಫ್ ಆಲ್ ನಮ್ಮ ಟೈಮ್ ಸರಿ ಇರಬೇಕು ಅಂತಾರಲ್ಲ, ಟೈಮ್ ಸರಿ ಇದ್ದರೆ ಏನಾದರೂ ಮಾಡೋಕ್ಕೆ ಸಾಧ್ಯ. ನಮ್ಮ ಟೈಮ್ ಸರಿ ಇಲ್ಲ ಅಂದರೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸೊ ನಾನು ಇದನ್ನೇ ತುಂಬ ಸತಿ ನೋಡಿ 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 ಸಾಕಾಗಿ ಕೆಲವೊಂದು ಸತಿ ಮೊನ್ನೆ ಎಷ್ಟು ಒಳ್ಳೆ ಕಂಟೆಂಟ್ ಎಷ್ಟು ಒಳ್ಳೆ ಕಂಟೆಂಟ್ ಅಂದರೆ ಅಷ್ಟು ಒಳ್ಳೆ ಕಂಟೆಂಟ್ ಹಾಕಿದೆ. ಕೆಲವೊಂದು ನಾಲ್ಕೈದು ವೀಡಿಯೋ ನೋಡಿದರೆ ಯಾವ್ದು ವ್ಯೂಸ್ ಕೂಡ ಇಲ್ಲ. ಅದು ಏನೇ ಹೇಳಿ ನೀವು ಇದೆಲ್ಲ ಪಾಯಿಂಟ್ಸ್ ಹೇಳ್ತಾರಲ್ವ, ಯಾವುದೂ ರಿಲೇಟೆಡ್ ಆಗಲ್ಲ. ಅಂದರೆ ಅಂದರೆ ನಮ್ಮ ಟೈಮ್ ಕೆಟ್ಟದಾಗಿದ್ದಾಗ ಆ ಹಗ್ಗ ಕೂಡ ಹಾವಾಗುತ್ತೆ ಅಂತಾರೆ, ಹಾಗಾಗಿದೆ. ಸೊ ಹಾಗಂತ ನಾನು ಎಲ್ಲರನ್ನೂ ಡಿಮೋಟಿವೇಶನ್ ಮಾಡ್ತಾ ಇಲ್ಲ. ಸೊ ಇದರಿಂದನೂ ಕೂಡ ನಾವು ಒಂದು ಪಾಠ ಕಲಿಬೇಕು ಅಂತೇಳಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಹೇಳಿದರೆ, ನಾವು ಒಂದು ವೀಡಿಯೋ ಮಾಡ್ತಾಯಿದ್ದೀವಿ, ಸೊ ಅದರಲ್ಲಿ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಇದೆ, ಸೊ ಅದು ಎಲ್ರಿಗೂ ರೀಚ್ ಆಗ್ತಾಯಿಲ್ಲ, ಯೂಟ್ಯೂಬ್ ಕೂಡ ರೆಕಮೆಂಡ್ ಮಾಡ್ತಾಯಿಲ್ಲ, ಯಾರೂ ಕೂಡ ನೋಡ್ತಾ ಇಲ್ಲ. ಸೊ ಇದೆಲ್ಲ ಪ್ರಾಬ್ಲಮ್ನ ನಾವು ಮೀರಿಬಿಟ್ಟು, ನಾವು ಮೀರಿ ಅಂದರೆ ಅದನ್ನು ತಲೆಯಲ್ಲಿ ಇಟ್ಕೊಂಡೇ ನಾವು ವೀಡಿಯೋ ಮಾಡಬೇಕು. ಯಾಕೆ ಅಂದರೆ ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೆ ಬರಲ್ಲ. ನಮಗೆ ಈಗ ವ್ಯೂಸ್ ಬರ್ದೇ ಇರ್ಬೋದು. ಒನ್ಸ್ ಅಪಾನ್ ಎ ಟೈಮ್ ಅಂದರೆ every dog is one day ಅಂತಾರೆ, ಹಾಗೆ ನಾಯಿಗೂ ಕೂಡ ಒಂದು ದಿನ ಬಂದೇ ಬರುತ್ತೆ. ಸೊ ನಮಗೂ ಕೂಡ ಒಂದು ಒಳ್ಳೆ ದಿನ ಬಂದೇ ಬರುತ್ತೆ. ಸೊ ಇವತ್ತಲ್ಲ ನಾಳೆ, ಈ ವರ್ಷ, ಈ ತಿಂಗಳಲ್ಲ ಮುಂದಿನ ತಿಂಗಳು ನಮ್ಮ ವಿಡಿಯೋ ಕೂಡ ವ್ಯೂಸ್ ಬಂದೇ ಬರ್ಬೋದು, ಯೂಟ್ಯೂಬ್ಗೂ ಕೂಡ ಇಷ್ಟ ಆಗ್ಬೋದು. ಅಂದರೆ ಏನಾಗುತ್ತೆ ಅಂದರೆ ಮೇಯ್ನು ಹೇಳ್ತೀನಲ್ವ, ಸೊ ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ಯೂಟ್ಯೂಬ್ ರೆಕಮೆಂಡ್ ಮಾಡಬೇಕು ಅಂದರೆ ಪ್ರತಿಯೊಂದು ನಾವು ಹಾಕುವಂತಹ ವೀಡಿಯೋನ ಯೂಟ್ಯೂಬೇ ಬಂದು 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 ನಮ್ಮ ಯೂಟ್ಯೂಬರ್ಸ್ನ ವಿಡಿಯೋ ಅಂತೂ ರೆಕಮೆಂಡ್ ಮಾಡೋದಿಲ್ಲ. ರೆಕಮೆಂಡ್ ಮಾಡೋದು ಯೂಟ್ಯೂಬ್ ಯಾವಾಗ ಅಂದರೆ ರೆಕಮೆಂಡ್ ಮಾಡಿಸ್ ಮಾಡಿಸ್ಬೇಕು ಅಂದರೆ ಅದು ನಮ್ಮ ಯೂಟ್ಯೂಬರ್ ಕೈಯಲ್ಲೇ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾನು ಇವತ್ತು ಒಂದು ಮಾರ್ನಿಂಗ್ ಎಂಟು ಗಂಟೆಗೆ ಒಂದು ವೀಡಿಯೋ ಹಾಕ್ತೀನಿ ಅಂತ ಇಟ್ಕೊಳ್ಳಿ, ಓಕೆನಾ? ಈ ಮಾರ್ನಿಂಗು ನಾವು ವೀಡಿಯೋ ಹಾಕಿದಾಗ ನಮ್ಮ ನಮ್ಮ ಫಾಲೋವರ್ಸ್ ಏನಿರ್ತಾರಲ್ವ, ನಮ್ಮ ಫಾಲೋವರ್ಸು ಯಾಕೆ ನಾವು ಪ್ರತಿ ಸತಿ ವೀಡಿಯೋ ಮಾಡಬೇಕಾದ್ರೂ ಆಗಿರ್ಬೋದು, ಲ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾದ್ರೂ ಆಗಿರ್ಬೋದು, ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ನಾನು ಹಾಕುವಂತಹ ಪ್ರತಿಯೊಂದು ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದರೆ ಇದೇ ಕಾರಣಕ್ಕೆ. ನೋಟಿಫಿಕೇಷನ್ ಆನ್ ಮಾಡಿಕೊಂಡಾಗ, ನೋಟಿಫಿಕೇಷನ್ ಆನ್ ಬಂದ ತಕ್ಷಣ ನೀವು ನಾವು ಹಾಕಿರೋಂತಹ ಮೂವತ್ತು ನಿಮಿಷದಲ್ಲಿ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಒಂದು ಗಂಟೆ ಒಳಗೆ ನೀವು ವಿಡಿಯೋ ಪೂರ್ತಿಯಾಗಿ ನೋಡಿಬಿಟ್ಟು ಸ್ಕಿಪ್ ಮಾಡದೆ, ವಿತ್ ಆ್ಯಡ್ಸ್ ಬಂತು ಅಂದರೆ ಮಾನಿಟೈಸೇಷನ್ ಆದರಿಗೂ ಆ್ಯಡ್ ಬರುತ್ತೆ, ಸೊ ಸ್ಕಿಪ್ ಮಾಡ್ದೇ ನೀವು ನೋಡ್ಕೊತ ಹೋದರೆ ನಿಜವಾಗ್ಲೂ ನೀವು ಏನು ಇನ್ವೆ ಬೇರೆಯವರಿಗೆ ಯೂಟ್ಯೂಬರ್ಸ್ಗೆ ಏನು ದುಡ್ಡು ಕೊಟ್ಟು ಅವ್ರನ್ನ ಪ್ರಮೋಟ್ ಮಾಡೋದು ಬೇಡ ಎಲ್ಲ ಯೂಟ್ಯೂಬರ್ಸು. ಸೊ ವೀಡಿಯೋನ ಸ್ಕಿಪ್ ಮಾಡದೆ ನೋಡೋದ್ರಿಂದ ಬೈ ಚಾನ್ಸ್ ನಿಮಗೆ ಟೈಮ್ ಇಲ್ಲ ಅಂದರೆ ಆನ್ ಮಾಡಿ ಸೈಡಿಗೆ ಎತ್ತಿಡಿ. ಇದೇ ಯೂಟ್ಯೂಬರ್ ಯೂಟ್ಯೂಬರ್ಗೆ ಮಾಡ್ಕೊಂತನ ಸಹಾಯ. ಯಾಕೆಂದರೆ ನೀವು ಇದರಲ್ಲಿ ಒಂದು ಹತ್ತು ಮೆಂಬರ್ಸ್ ಏನಾದರೂ ವಿಡಿಯೋ ಹಾಕಿ ಒಂದು ತರ್ಟಿ ಮಿನಿಟ್ಸಲ್ಲಿ ವಿಡಿಯೋ ಪೂರ್ತಿ ನೋಡಿ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತೀವಲ್ವ, ಯಾಕೆಂದರೆ ಕಮೆಂಟ್ ಮಾಡಿದಾಗ ಸೊ ಈ ವಿಡಿಯೋದಲ್ಲಿ ಏನೇ ಇದೆ, ಏನೋ ಇನ್ಫಾರ್ಮೇಷನ್ ಇದೆ, ಸೊ ಇದನ್ನು ನಾವು ನಾಲ್ಕು ಜನಕ್ಕೆ ರೆಕಮೆಂಡ್ ಮಾಡಬೇಕು. ಶೇರ್ ಮಾಡಿ, ಯಾಕೆ ಶೇರ್ ಮಾಡಿ, ಇದರಲ್ಲಿ ಏನೋ ಒಂದು ಯೂಸ್ ಇದೆ, ಸೊ ಇದನ್ನು ಶೇರ್ ಮಾಡೋಣ ಸೊ ಅಂತ ಹೇಳಿ ಯೂಟ್ಯೂಬ್ ರೆಕಮೆಂಡ್ ಮಾಡುತ್ತೆ. ಲೈಕ್ ಕೊಡಿ ಲೈಕ್ ಕೊಡಿ, ಸೊ ಅದು ಕೂಡ ಒಂದು ಇಂಪ್ರೆಷನ್ನು ನಮ್ಮ ವಿಡಿಯೋಗೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಯಾಕೆ ಈ ವಿಡಿಯೋ ನೋಡಿ, ಈ ಈ ಇವ್ರದ್ದು ಚಾನಲಲ್ಲಿ ಇವ್ರ ವೀಡಿಯೋಸಲ್ಲಿ ಏನೋ ಒಂದು ಇನ್ಫಾರ್ಮೇಷನ್ ಇದೆ ಇವ್ರ ಚಾನಲಲ್ಲಿ ಅಂತ ಯೂಟ್ಯೂಬ್ ರೆಕಮೆಂಡ್ ಮಾಡುತ್ತೆ. ಯೂಟ್ಯೂಬ್ ಬಂದು ನಮ್ಮನ್ನು ರೆಕಮೆಂಡ್ ಮಾಡಲ್ಲ, ಯೂಟ್ಯೂಬ್ಗೆ ನಾವು ಯೂಟ್ಯೂಬರ್ಸ್ ಹೋಗಿ ರೆಕಮೆಂಡ್ ಮಾಡಬೇಕು. ಅದಕ್ಕೆ ನಾನು ಹೇಳ್ತಿದ್ದೀನಿ, ಪ್ರತಿಯೊಂದು ಯೂಟ್ಯೂಬರ್ಸ್ ಏನು ಮಾಡ್ತಿದ್ದೀರಾ ಅಂದರೆ ಒಂದು ಅದನ್ನು ಕೂಡ ಸರಿ ಹೇಳ್ತೀನಿ, ಸೊ ಇಂಥದ್ದೇ ವೀಡಿಯೋ ನೋಡಬೇಕು, ಇಂಥದ್ದೇ ವೀಡಿಯೋ ನೋಡಬಾರ್ದು, ಇವ್ರದ್ದು ನೋಟಿಫಿಕೇಷನ್ ಅಷ್ಟೇ ಬಂದರೆ ನೋಡಬೇಕು, ಇವ್ರದ್ದು ನೋಟಿಫಿಕೇಷನ್ ಆನ್ ಮಾಡ್ಕೋಬಾರ್ದು. ಏ ಇವ್ಳ್ದು ಯಾಕೆ ನಾವು ವೀಡಿಯೋ ನೋಡಬೇಕು, ಇವಳೇ ನಮ್ಮ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಳೆ, ಸೊ ಖಂಡಿತ ಈ ಮನೋಭಾವನೆ ಇಟ್ಕೋಬೇಡಿ. ನಾವೊಂದು ಯೂಟ್ಯೂಬ್ ಅಂತ ಬಂದಮೇಲೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ಪ್ರತಿಯೊಬ್ಬರು ನಾವೆಲ್ಲರೂ ಒಂದೇ, ನಾವು ಒಂದೇ ಫ್ಯಾಮಿಲಿ ಅಂದ್ಕೋಬೇಕು. ನಾವೆಲ್ಲರೂ ಬಂದಿರೋದು ಒಂದೇ ಉದ್ದೇಶಕ್ಕೆ, ನಮ್ಮ ನಮ್ಮ ಚಾನಲನ್ನು ಗ್ರೋ ಮಾಡ್ಕೊಳಕ್ಕೋಸ್ಕರ ನಾವು ಯೂಟ್ಯೂಬ್ಗೆ ಒಂದು ಚಾನಲ್ ಸ್ಟಾರ್ಟ್ ಮಾಡ್ಕೊಂಡು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಲ್ವ. ಸೊ ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ನೀವು ಯಾವುದೇ ದುಡ್ಡಾಗಲಿ ಇನ್ನೊಂದಾಗಲಿ ಸಹಾಯ ಮಾಡೋದು ಯಾವುದೋ ಅವಶ್ಯಕತೆ ಇರಲ್ಲ. ಪ್ರತಿಯೊಂದು ಯೂಟ್ಯೂಬರ್ಸ್ಗೆ ಹಾಕುವಂತಹ ವೀಡಿಯೋನ ನಾವು ನೀವು ಮನಸ್ಪೂರ್ವಕವಾಗಿ ಇಷ್ಟಪಟ್ಟು, ಕಷ್ಟಪಡ್ದೇ ಇಷ್ಟಪಟ್ಟು ಪ್ರತಿಯೊಂದು ಬರುವಂತಹ ವೀಡಿಯೋನ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ ಆದಷ್ಟು ನೋಡಿಪ್ಪ. ಯಾಕೆಂದರೆ ಎಲ್ಲರೂ ಒಂದೊಂದು ಆಸೆ ಕನಸು. ನಾನು ಕೂಡ ಸ್ವಾರ್ಥ ಅನ್ಕೋಬೋದು, ನಾನು ಕೂಡ ಒಂದು ಚಾನಲ್ ಓಪನ್ ಮಾಡಿದ್ದೀನಿ ಅಂದರೆ ನನಗೊಂದು ಸ್ವಾರ್ಥ ಇದೆ, ಯೂಟ್ಯೂಬ್ ಚಾನಲ್ ಯಾಕನ್ನು ಓಪನ್ ಮಾಡಿದೆ ಅಂತ. ಹಾಗೆ ನೀವು ಕೂಡ ಪ್ರತಿಯೊಬ್ಬರು ಕೂಡ ನೀವೇ ಯೋಚನೆ ಮಾಡಿ, ನೀವು ಬೇರೆಯವ್ರ ಸ್ಥಾನದಲ್ಲಿದ್ದು ಬೇರೆಯವರೇ ನಿಮಗೆ ತುಂಬ ಸರಿ ಹರ್ಟ್ ಆಗುತ್ತೆ, ನನ್ನ ವೀಡಿಯೋ ನೋಡಿಲ್ಲ ಅಂತೇಳಿ ಹೇಗೆ ನಿಮಗೆ ನಿಮಗೆ ಹರ್ಟ್ ಆಗುತ್ತೆ, ನಂಗೆ ಹರ್ಟ್ ಆಗುತ್ತೆ, ಹಾಗೆ ಪ್ರತಿಯೊಬ್ಬರಿಗೂ ಹರ್ಟ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರದ್ದು ಯಾರ್ದೋ ಒಂದು ವೀಡಿಯೋ ಬಂತು, ಅಪ್ಲೋಡ್ ಮಾಡಿದ್ದಾರೆ, ಏನೋ ಒಂದು ತರ್ಟಿ ಮಿನಿಟ್ಸ್ ಫಿಫ್ಟಿ ಮಿನಿಟ್ಸ್ ಆಗಿದ್ದಾರೆ, ಏನೋ ವೀಡಿಯೋ ಮಾಡಿದ್ದಾರೆ ಅಂದರೆ ದಯವಿಟ್ಟು ವೀಡಿಯೋ ಪೂರ್ತಿಯಾಗಿ ವಾಚ್ ಮಾಡಿ ನೋಡಿ. ಇಲ್ಲಿ ಯಾರು ಏನು ತಗೊಂಡೋಗಕ್ಕೆ ಬಂದಿಲ್ಲ ಯೂಟ್ಯೂಬಲ್ಲಿ. ಇಲ್ಲಿ ಮೇಯ್ನಾಗಿ ಬೇಕಾಗಿರೋದು ಸಪೋರ್ಟು, ಒಬ್ರಿಗೊಬ್ರು ಸಪೋರ್ಟ್ ಮಾಡಬೇಕು. ಕೆಲವೊಂದು ಹಿಂದಿದು ಒಂದು ವೀಡಿಯೋಸ್ಗಳಾಗಿ ಅವೆಲ್ಲ ನೋಡಿ ಎಷ್ಟು ಸಪೋರ್ಟಿವ್ ಆಗಿರ್ತಾರೆ. ಲೈವ್ ಕೂಡ ಅಷ್ಟೇ, ನಾನು ಹೇಳ್ತೀನಲ್ಲ, ಹಿಂದಿಯರು ಹಿಂದಿಯರಿಗೆ ಒಂದು ಸಹ ಬ್ಯಾಡ್ ಕಮೆಂಟ್ ಮಾಡಲ್ಲ. ಅದೇ ನಮ್ಮ ಹೆಣ್ಮಕ್ಳು, ಕನ್ನಡದ ಹೆಣ್ಮಕ್ಳು ಲೈವಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದಾರೆ, ಒಂದು ಲೈವ್ ಮಾಡ್ತಿದ್ದಾರೆ, ಡೀಸೆಂಟ್ ಲೈವ್ ಮಾಡ್ತಿದ್ದಾರೆ. ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ನಮ್ಮ ನಮ್ಮ ಯೋ ಕನ್ನಡದ ಹೆಣ್ಮಕ್ಳಿಗೆ ಕೈ ಎತ್ತಿ ಮುಗಿಬೇಕು, ಅಷ್ಟು ಚೆನ್ನಾಗಿ ಲೈವ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಕೂತಿರೋ ಅಂಥ ತಸ್ ಪ್ಲೇಸ್ ಆಗಿರ್ಬೋದು, ಅವ್ರು ಹಾಕ್ತಾ ಇರೋಂಥ ಡ್ರೆಸ್ಸಿನ್ಸ್ ಆಗಿರ್ಬೋದು, ಅವ್ರು ಮಾಡ್ತಾರೋ ಮೇಕಪ್ ಆಗಿರ್ಬೋದು, ಅವ್ರು ಮಾತಾಡೋ ಮಾತಾಡ್ತಾರಂಥ ಒಂದು ಮಾತಿನ ಶೈಲಿ ಆಗಿರ್ಬೋದು. ಕೆಲವೊಬ್ಬರು ಸಪೋರ್ಟಿಗೋಸ್ಕರ ಕೆಲವೊಬ್ರ ಹತ್ರ ತುಂಬ ತುಂಬ ಏನೇನೋ ಅನ್ಸ್ಕೋತಾ ಇದ್ದೀರಿ, ಅದನ್ನು ಕೂಡ ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಯಾಕೆಂದರೆ ಅದು ತುಂಬಾ ಪ್ರಾಬ್ಲಮ್ ಆಗ್ತಿದೆ, ಅದನ್ನು ಕೂಡ ಮಾಡಬೇಕು ಅಂತಿದ್ದೀನಿ. ಸೊ ಹಾಗಾಗಿ ತುಂಬ ಕೈ ಎತ್ತಿ ಮುಗಿಬೇಕು. ಆದರೆ ಬ್ಯಾಡ್ ಕಮೆಂಟ್ ಬರೋದು ಮಾತ್ರ ಕನ್ನಡದವ್ರು ಕನ್ನಡದವರಿಗೆ ಬ್ಯಾಡ್ ಕಮೆಂಟ್ ಮಾಡ್ತಾರೆ. ಯಪ್ಪ, ಇದನ್ನೆಲ್ಲ ನೆನೆಸ್ಕೊಂಡ್ರೆ ಒಂದೊಂದ್ಸತಿ ಯಾಕೆ ಬೇಕು ಅನಿಸುತ್ತೆ. ಸೊ ಎದ್ರಕಂಡು ಕೂತ್ಕೊಳಕ್ಕೆ ನಾವೇನೂ ತಂದಿಲ್ಲ. ಸೊ ಯಾರಿಗೂ ಇಷ್ಟ ಹೇಳೋದಿಷ್ಟೇ. ಸೊ ಯಾರೂ ಕೂಡ ಶೀತ ಆಗಿದೆ ಅದಕ್ಕೆ, ಯಾರನ್ನು ಕೂಡ ನಿಮ್ಮ ಆತ್ಮಸ್ಥೈರ್ಯ, ನಿಮ್ಮ ಧೈರ್ಯ, ನಿಮ್ಮ ನಿಮ್ಮ ಏನೇ ಅನ್ನಿ ಪೇಷನ್ಸ್ ಕಳ್ಕೊಬೇಡಿ ಅಷ್ಟೆ. ಇವತ್ತಲ್ಲ ನಾಳೆ ನಮಗೂ ಕೂಡ ಒಂದು ಒಳ್ಳೆ ಟೈಮ್ ಬಂದೇ ಬರುತ್ತೆ. ಖಂಡಿತ ಎಲ್ಲರೂ ಕೂಡ ನಾವು ಗೆದ್ದೇ ಗೆಲ್ತೀವಿ, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ನಿಮ್ಮ ವಿಡಿಯೋದಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಇತ್ತು ಅಂದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ವಿಡಿಯೋ ಅಪ್ಲೋಡ್ ಮಾಡಿ, ನಾನು ಕೂಡ ಹಾಗೆ ಮಾಡ್ತೀನಿ. ಸೊ ಇಷ್ಟು ಹೇಳಬೇಕು ಅಂತ ಇದೆ. ಫೈನಲಿ ನಾನು ಹೇಳೋದಿಷ್ಟೇ, ನಮ್ಮ ಟೈಮ್ ಸರಿ ಇರಬೇಕು ವ್ಯೂಸ್ ಬರಬೇಕು ಅಂದರೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಮತ್ತೆ ಸಿಗ್ತೀನಿ. Thank you so much, bye.